ಬರವಣಿಗೆ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಪತ್ರಕರ್ತ ಬಂಧುಗಳಿಗೆ ಪ್ರೀತಿಯ ನಮನಗಳನ್ನು ಸಲ್ಲಿಸುತ್ತಾ, ನಿನ್ನೆ ಪುಂಜಾಲಕಟ್ಟೆ ಚಾರ್ಮಾಡಿ ರಾಷ್ಟ್ರೀಯ ಹೆದ್ದಾರಿಯ ಹಿತರಕ್ಷಣಾ ಸಮಿತಿಯ ಏನೊಂದು ಹಕ್ಕೊತ್ತಾಯ ಸಭೆಯಾಗಿದೆ, ಅಲ್ಲಿ ಒಂದಷ್ಟು ಅಂಶಗಳನ್ನು ಹಿತರಕ್ಷಣಾ ವೇದಿಕೆಯ ಏನು ಎಜೆಂಡಾಗಳಿದೆ ಅದನ್ನು ಕೇವಲ ಕಾಟಾಚಾರಕ್ಕೆ ಸ್ಪರ್ಶ ಮಾಡಿ ಒಂದು ರಾಜಕೀಯ ಹಿನ್ನೆಲೆಯ ಒಂದು ಪ್ರತಿಭಟನೆಯ ಸಭೆ ಆಗಿರುವಂಥ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. 2018ರಲ್ಲಿ ಪ್ರಥಮ ಶಾಸಕರಾಗಿ ಆದಾಗ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದರು, ಕಮಿಷನ್ ತಗೊಂಡ್ರು. ಸ್ವಾಮಿ, ಆಗ ಇದ್ದದ್ದು ಕಾಂಗ್ರೆಸ್ ಮತ್ತು JDSನ ಅಲಯನ್ಸ್ ಸರ್ಕಾರ ಒಂದು ವರ್ಷ ಇದ್ದದ್ದು. ಆಗ ನಿಮ್ಮದೇ ಸರ್ಕಾರ ಇತ್ತಲ್ಲ, ನೀವು ಹೇಗೆ ಬಿಟ್ರಿ? ನೀವೇನು ಮಾಡ್ತಾ ಇದ್ದೀರಿ ಹಾಗೆ? ಅದನ್ನು ಗಮನಿಸಬೇಕು. ಇನ್ನೊಂದು ತೋಡುಗಳ ಬಗ್ಗೆ, ತಡೆಗೋಡೆಗಳ ಬಗ್ಗೆ, ರಸ್ತೆಗಳ ಬಗ್ಗೆ ಕೊಚ್ಚಿ ಹೋಗಿದೆ ಅಂತ ಹೇಳಿದರು. ಇದು ಪ್ರಕೃತಿ ವಿಕೋಪ. ನಿಮ್ಮ ಶ್ರೇಷ್ಠ ನಾಯಕನಾದಂತಹ ಮಾನ್ಯ ರಾಹುಲ್ ಗಾಂಧಿಯವರು ಪ್ರತಿನಿಧಿಸುವಂಥ ವಯನಾಡಿನಲ್ಲಿ ಎಲ್ಲವೂ ಕೊಚ್ಚಿ ಹೋಯಿತು. ಅದಕ್ಕೆ ರಾಹುಲ್ ಗಾಂಧಿಯವರನ್ನು ಭ್ರಷ್ಟಾಚಾರ ಅದು ಇದು ಅಂತ ಹೇಳಿದರೆ ಅದಕ್ಕೆ ಆಗ್ತದ? ಇದು ಪ್ರಕೃತಿ ವಿಕೋಪದ ಒಂದು ಕಾರಣಗಳು. ತಡೆಗೋಡೆಗಳಿರ್ಬೋದು ಅಥವಾ ಏನೇ ಇರ್ಬೋದು. ಮಾಮೂಲು ಬರುವ ಮಳೆಗಿಂತಲೂ ಹೆಚ್ಚು ಮಳೆ ಬಂದಾಗ ಈ ರೀತಿ ಆಗುವಂಥದ್ದು ನೈಸರ್ಗಿಕ. ಅದನ್ನು ಕೂಡ ಭ್ರಷ್ಟಾಚಾರ ಅಂತ ಹೇಳುವಂಥ ಸಣ್ಣ ಮಾನಸಿಕತನ ನಿಮ್ಮಲ್ಲಿದೆ, ಅದನ್ನು ಬಹಳ ಖಂಡಿಸ್ತೇವೆ ನಾವು. ಇನ್ನೊಂದು, ಜಾತಿ ತರ್ತೀರಿ ಅಂತ ನಮ್ಮ ಶಾಸಕರಿಗೆ ಹೇಳುತ್ತಾರೆ. ಕಳೆದ ಚುನಾವಣೆಯಲ್ಲಿ ಜಾತಿಯ ಆಧಾರವನ್ನಿಟ್ಟುಕೊಂಡು ಯಾರು ಮತಯಾಚನೆ ಮಾಡಿ ಜನಗಳ ಮನಸ್ಸನ್ನು ಉದ್ರೇಕರಿಸಿದರು ಅಂತೇಳಿ ಕಾಣ್ತದೆ. ಯಾಕೆಂದರೆ ಆದರೆ ಬೆಳ್ತಂಗಡಿಯ ಜನತೆ ಅಭಿವೃದ್ಧಿಯ ಪರ, ಪ್ರಾಮಾಣಿಕತನದ ಪರ ಮತ್ತು ಸಮಾಜಮುಖಿಯಾದಂಥ ನೇತೃತ್ವವನ್ನು ಯಾರು ತಗೊಳ್ಬೇಕು ಅಂತ ಹೇಳುವಂಥ ನಿರ್ಧಾರವನ್ನು ಮಾಡುವಷ್ಟು ಗರಿಷ್ಠ ಮಟ್ಟದ ಜ್ಞಾನವಂತರಾದ ಕಾರಣ ನಿಮ್ಮ ಯಾವುದು ಕೂಡ ನಡೀಲಿಲ್ಲ. ಹಾಗಾಗಿ ನಿಮಗೆ ಆ ಜಾತಿದನ್ನು ಮಾತಾಡಲಿಕ್ಕೂ ಕೂಡ ನೈತಿಕತೆ ಇರುವುದಿಲ್ಲ. ಇನ್ನು IB ವಿಚಾರದಲ್ಲಿ ನಿಮ್ಮದೇ ಸರ್ಕಾರ ಇದೆ. ನಿಮ್ಮದೇ ಸರ್ಕಾರದಲ್ಲಿದ್ದು ಅಧಿಕಾರಿಗಳಿಂದ ವ್ಯತ್ಯಾಸಗಳಾಗಿದ್ದರೆ ತಕ್ಷಣ ಅದರ ಬಗ್ಗೆ ತನಿಖೆ ಮಾಡಿ. SITಯ ಏನು ತನಿಖೆಗಳಿದೆ, ಅಧಿಕಾರಿಗಳು ಅಥವಾ ಗುತ್ತಿಗೆದಾರರು ಏನಿದೆ ಅವರಿಗೆ ಶಿಕ್ಷೆ ಆಗುವಂಥ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನಗಳನ್ನು ಮಾಡಿ. ಅದು ಬಿಟ್ಟು IB ವಿಚಾರದಲ್ಲಿ ಹಾಗೆ ಹೀಗೆ, ಖಂಡಿತ ಇವರ ಸರ್ಕಾರ ಇದೆ, ಈಗ ಬೇಕಾದಂಥ ಮೂಲಸೌಕರ್ಯಗಳನ್ನು ಒಂದು ಒದಗಿಸಿ, ಅನುದಾನವನ್ನು ತಂದು ಒದಗಿಸಿ, ಯಾಕೆ ಜನಪ್ರತಿನಿಧಿಗಳ ಅಥವಾ ಸಾರ್ವಜನಿಕರ ಸೇವೆಗೆ ಅದನ್ನು ತೆರವು ಮಾಡಬಾರ್ದು? ಆ ಪ್ರಯತ್ನವನ್ನು ಮಾಡಬೇಕು ಬಿಟ್ಟು ಇಲ್ಲ ಸಲ್ಲದ ಆರೋಪವನ್ನು ಮಾಡಬಾರ್ದು. ಇನ್ನು ಕಾನೂನಾತ್ಮಕವಾದಂಥ ಹೋರಾಟ ವಿರೋಧ ಪಕ್ಷ ಮಾಡಬೇಕು ಅಂತ ಹೇಳುವಂಥದ್ದು, ಆದರೆ ವಿರೋಧ ಪಕ್ಷ ವಿರೋಧ ಪಕ್ಷವಾಗಿರಬೇಕು. ಆದರೆ ಒಂದು ಸ್ಫೂರ್ತಿದಾಯಕವಾದಂತಹ ಸ್ಪರ್ಧಾತ್ಮಕವಾದಂತಹ ವಿರೋಧ ಪಕ್ಷದ ರೀತಿಯಲ್ಲಿ ಕಾರ್ಯವನ್ನು ಮಾಡಬೇಕು ಬಿಟ್ಟು ಜನಗಳ ಭಾವನೆಯಲ್ಲಿ ವಿಷ ಬೀಜವನ್ನು ಬಿತ್ತಿ ಅವರ ಮನಸ್ಸನ್ನು ಛಿದ್ರ ಛಿದ್ರ ಮಾಡಬಾರ್ದು. ಬೆಳ್ತಂಗಡಿಯ ಜನತೆ ಮತ್ತೊಮ್ಮೆ ಹೇಳ್ತೇನೆ, ಪ್ರಬುದ್ಧರಾಗಿದ್ದಾರೆ, ನಿಮ್ಮ ಇದು ಯಾವುದು ಕೂಡ ನಡೆಯುವುದಿಲ್ಲ. ಇನ್ನು ಮತ್ತೊಂದು ಹೇಳಿದರು, 1 ರೂಪಾಯಿ ಮುಟ್ಟಲಿಲ್ಲ ಅಂತೇಳಿದ್ದು ಕೋಟಿ ಕೋಟಿ ಮುಟ್ಟಿದ್ದಾರೆ ಅಂತೇಳಿ. ಆದರೆ ಅವರಿಗೆ ಒಂದು ಸ್ವಲ್ಪ ಗಮನ ಇರಲಿ. 99 ಕೋಟಿ 99 ಲಕ್ಷ 99,999 ಅದು ಕೋಟಿ ಅಲ್ಲ. 1 ರೂಪಾಯಿ ಸೇರಿದರೆ ಅದು ಕೋಟಿ. 1 ರೂಪಾಯಿ ಮುಟ್ಟಿದರೂ ಕೋಟಿಯನ್ನು ಮುಟ್ಟಿದಾಗೆ, ಕೋಟಿಯನ್ನು ಮುಟ್ಟಿದರೆ 1 ರೂಪಾಯಿಯನ್ನು ಮುಟ್ಟಿದೆ. ಹಾಗಾಗಿ ಇದು ನಿಮ್ಮ ಗಮನದಲ್ಲಿ ಇರಲಿ. ಸುಮ್ಮನೆ LKG ಮಕ್ಕಳಾಗೆ 1 ರೂಪಾಯಿ ಹೇಳಿದ್ದು ಅದನ್ನೆಲ್ಲ ಬಹಳ ಹಾಸ್ಯಾಸ್ಪದವಾಗಿ ಹೇಳ್ತೀರಿ, ಇದು ಸರಿಯಲ್ಲ. ಅಧಿಕಾರಿ ಮತ್ತು ಜನಪ್ರತಿನಿಧಿಗಳ ಕಳ್ಳಾಟ ಜೋರಾಗಿದೆ ಅಂತ ಹೇಳುವಂಥದ್ದು ಈ ಒಂದು ಇದನ್ನೇ ಹೇಳಿದ್ದಾರೆ, ಈ ವರ್ಡನ್ನೇ ಹೇಳಿದ್ದಾರೆ. ಹಾಗಾದರೆ ಮೂಡದಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಕಳ್ಳಾಟ ಆಗಿದೆಯಾ? ಅಥವಾ ವಾಲ್ಮೀಕಿ ನಿಗಮದಲ್ಲಿ ಅಧಿಕಾರಿಗಳು, ಸಚಿವರು ಮತ್ತು ಜನಪ್ರತಿನಿಧಿಗಳ ಕಳ್ಳಾಟ ಆಗಿದೆಯಾ? ನೀವೇ ಹೇಳಿದ ಶಬ್ದ, ಇದಕ್ಕೆ ಉತ್ತರವನ್ನು ಕೊಡಿ. ಯಾಕಂದರೆ ಹೇಳುವಂಥದ್ದು ದೊಡ್ಡದಲ್ಲ. ಇನ್ನು ಜನಸಾಮಾನ್ಯರ ದುಡ್ಡನ್ನು ಲೂಟಿ ಮಾಡುವ ಮಾಫಿಯಾ, ಮತ್ತೆ ಪುನಃ ಅದೇ ಹಗರಣ. ಪಾಪದವರಿಗಿರುವಂತಹ ಈ ದುಡ್ಡನ್ನು ಲೂಟಿ ಮಾಡುವಾಗ ಜನಸಾಮಾನ್ಯರ ತೆರಿಗೆ ಹಣ ಅಂತೇಳಿ ಇವರಿಗೆ ನಾಲೆಜ್ ಇರೋದಿಲ್ಲ, ಅದನ್ನು ಪ್ರೊಟೆಸ್ಟ್ ಮಾಡಲಿ, ಅದರ ವಿರುದ್ಧ ಇವರು ಹೋರಾಡಬೇಕು. ಇನ್ನು ನಿನ್ನೆಯ ಒಂದು ಇದರಲ್ಲಿ DP Jain ಅವರನ್ನು ಹೊಗಳೋದು ನೋಡಿದರೆ ನನಗೊಂದು ಸಂದೇಹ ಬರ್ತಾ ಇದೆ. ಮೋಸ್ಟ್ಲಿ ಇವರು ದೆಹಲಿಯಲ್ಲಿ ಕೂತು DP Jain ಅವರ ಹತ್ರ ಏನೋ ವ್ಯವಹಾರ ಕುದುರಿಸಿದ್ದಾರೆ. ಯಾಕೆಂದರೆ DP Jain ಅವರ ಕೆಲಸ ಕಾರ್ಯಗಳು ಆಗ್ತಾ ಇರುವಾಗ ಈ ಯಾವ ಹೋರಾಟ ಸಮಿತಿಗಳು ಇರಲಿಲ್ಲ. ಯಾವಾಗ ಮುಗಿರೋಡಿಯವರಿಗೆ ಆಗಿದೆ ತಕ್ಷಣ ಹಕ್ಕೊತ್ತಾಯ ಹೋರಾಟ ಯಾಕೆ? ಹಾಗಾದರೆ DP Jain ಅವರಿಗೂ ನಿಮಗೂ ಏನು ಇದು? ಪುನಃ ಒಮ್ಮೆ ಹೇಳ್ತೀರಿ DP Jain ಅವರು ಬಂದರೆ ಸರಿ ಆಗ್ತದೆ ಅಂತ. ಹಾಗಾದರೆ DP Jain ಅವರಿಗೂ ನಿಮಗೂ ಏನೋ ವ್ಯವಹಾರ ಇದೆ ಅಂತ ಹೇಳುವಂಥ ಸಂಶಯ ನಿಮ್ಮ ಮಾತಿನಲ್ಲಿ ಬರ್ತಾ ಇದೆ. ಹಾಗಾಗಿ ಇನ್ನೊಂದು ಹೇಳ್ತಾರೆ, DP Jain ಅವರಿಗೆ ಇಲ್ಲಿಂದ ಉಜಿರೆಯಿಂದ ಪೆರಿಯ ಶಾಂತಿ ಆಗಿದೆ, ಅದು ಇನ್ನೂ ಟೆಂಡರ್ ಪ್ರಕ್ರಿಯೆ ಆಗಿದೆ, ಅದು ಕೂಡ ಸರಿಯಾದ ಮಾತಲ್ಲ. ಮತ್ತು ನಿಮ್ಮೆಲ್ಲರ ಗಮನಕ್ಕೆ ತರ್ತೇನೆ, ಈ ರೀತಿಯ ಹೋರಾಟಗಳನ್ನು ಮಾಡಬೇಕು ಅದು ಇದು ಅಂತ ಹೇಳುವ ಸಮಿತಿಗಳ ಮೂಲಕ ತುಂಬ ಹೇಳ್ತಾರೆ ಇವರು. ನೇತ್ರಾವತಿ ನದಿ ಉಳಿವಿಗಾಗಿ ಹೋರಾಟ, ಇದನ್ನು ನವೆಂಬರ್ 20, 2022ನೇ ಇಸವಿಯಲ್ಲಿ ನಮ್ಮ ಮಂಜುನಾಥ ಕಲಾಭವನದಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡ್ತಾರೆ, ನೇತ್ರಾವತಿ ನದಿ ಉಳಿವಿಗಾಗಿ ಹೋರಾಟ. ಅದರಲ್ಲಿ ಕಸ್ತೂರಿ ರಂಗನ್ ವಿರುದ್ಧ ನಿವೇಶನ ವಸತಿ ಸೌಕರ್ಯಕ್ಕಾಗಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನಗಳಿಗಾಗಿ ಅದರ ಮೂಲಸೌಕರ್ಯಗಳಾಗಿ ಹೋರಾಟ ನಡೆಯಲಿದೆ ಅಂತೇಳಿ. ಇವ್ರದ್ದೇ ಸರ್ಕಾರ ಇದೆ. ಶೃಂಗೇರಿಯಲ್ಲಿ ಮೊನ್ನೆ ದೊಡ್ಡ ಪ್ರತಿಭಟನೆ ಆಯಿತು, ಅಲ್ಲಿಯ ಎಲ್ಲರನ್ನೂ ಒಕ್ಕಲೆಬ್ಬಿಸ್ತಿದ್ದಾರೆ. ಅವರಿಗೆ ನ್ಯಾಯವನ್ನು ಕೊಡಿಸುವಂಥದ್ದು ಮಾಡ್ಬೋದಲ್ವ? ಅದು ಬಿಟ್ಟು ಕೇವಲ ಸಮಿತಿಗಳನ್ನು ಮಾಡೋದು ಬಿಟ್ಟರೆ ಬೇರೆ ಏನೂ ಮಾಡೋದಿಲ್ಲ. ಆ ಸಮಿತಿ ಅವತ್ತಿಗೆ ಬಿಟ್ಟರೆ ಮತ್ತೆ ಏನೂ ಕಾರ್ಯವನ್ನು ಮಾಡಲಿಲ್ಲ. ಇನ್ನು ನಮ್ಮ ಬೆಳ್ತಂಗಡಿಯ ಜನಕ್ಕೆ ರಬ್ಬರ್ ತರಬೇತಿ ಅಂತ ಹೇಳಿದರು, ಎಲ್ಲಿ ಹೋಯಿತು ರಬ್ಬರ್ ತರಬೇತಿ? ಅಥವಾ UPSCಗೆ KASಸಿಗೆ ತರಬೇತಿಯನ್ನು ಕೊಡಿಸುವಂಥದ್ದು, ಆಮೇಲೆ ಬ್ಯಾಂಕಿಂಗಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾವು ತರಬೇತಿಯನ್ನು ಕೊಡ್ತೇವೆ ಅಂತ ಹೇಳುವಂಥದ್ದೆಲ್ಲ ಭರವಸೆಯನ್ನು ಕೊಟ್ರಿ. ಆದರೆ ಅದು ಯಾವಾಗ ಇವರು ಅಭ್ಯರ್ಥಿಯಾಗಿ ಆಗಬೇಕು ಅಂತ ಹೇಳುವಂಥ ಒಂದು ಸಂದರ್ಭದಲ್ಲಿ ಹೇಳಿದರು. ಆದರೆ ಮತ್ತೆ ಇದು ಯಾವುದು ನೆನಪಿಲ್ಲ. ಯಾಕಂದರೆ ಕೇವಲ ಭರವಸೆಯನ್ನು ಕೊಡುವುದು ಮಾತ್ರ ಬಿಟ್ಟರೆ ಬೇರೆ ಏನೂ ಮಾಡೋದಿಲ್ಲ. ಖಾಸಗಿ ಬಸ್ಸಿನವರಿಗೆ ಬಹಳ ತೊಂದರೆ ಆಗಿದೆ ಅಂತೇಳಿ ಖಂಡಿತ ಅವರ ಮಾತನ್ನು ಒಪ್ಪಿಕೊಳ್ತೇನೆ. ಯಾಕೆಂದರೆ ಡೀಸೆಲ್ ಬೆಲೆ ಹೆಚ್ಚಳ ಸರ್ಕಾರ ಮಾಡಿತು, ಅದು ಖಾಸಗಿ ಬಸ್ಸಿನವರಿಗೆ ತೊಂದರೆ ಆಗಿದೆ. ಸ್ಪೇರ್ ಪಾರ್ಟ್ಸ್ಗಳ ಬೆಲೆ ಹೆಚ್ಚಿಗೆ ಮಾಡಿತು, ಅದು ಖಾಸಗಿ ಬಸ್ಸವರಿಗೆ ತೊಂದರೆ ಆಗಿದೆ. ಅದಲ್ಲದೆ ಪರ್ಮಿಟಿನ ಬಗ್ಗೆ ಹೆಚ್ಚಳ ಆಯಿತು, ಅದು ಖಾಸಗಿ ಬಸ್ಸವರಿಗೆ ತೊಂದರೆ ಆಗಿದೆ. ಇದರ ಬಗ್ಗೆ ಅವ್ರದ್ದು ಧ್ವನಿ ಇಲ್ಲ, ಕೇವಲ ಗುಂಡಿಗಳಲ್ಲಿ ಬಿದ್ದು ಅದು ಇದು ಅಂತೇಳಿ ಮಾತಾಡ್ತಾರೆ. ಇವರ ಯೋಜನೆಗಳಿಂದ ಖಾಸಗಿ ಬಸ್ಸವರಿಗೆ ತೊಂದರೆ ಆಗಿದೆ ಅಂತ ಅವರ ವಾಕ್ಯದಲ್ಲೇ ನಿನ್ನೆ ಹೇಳಿದ್ದಾರೆ. ಹಾಗಾಗಿ ಈ ರೀತಿಯ ಬಾಲಿಶದ ಮಾತುಗಳೆಲ್ಲ ಇಲ್ಲ, ಮಾಡಬಾರ್ದು. ನೀವು ಕೂಡ ಖಾಸಗಿ ಬಸ್ಸಿನವರ ಪೂರಕವಾಗಿ ಅಥವಾ ವಾಹನ ಬಳಕೆದಾರರ ಪೂರಕವಾಗಿ ಡೀಸೆಲ್ ಮತ್ತು ಪೆಟ್ರೋಲಿಗೆ ಬೆಲೆ ಇಳಿಸಲಿಕ್ಕೆ ನೀವು ಪ್ರಯತ್ನ ಮಾಡಿ. ನಿಮ್ಮದೇ ಸರ್ಕಾರ, ಆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಜನಗಳ ಜೀವನಕ್ಕೆ ಸಹಕಾರವನ್ನು ಮಾಡಿ ಅಂತ ಹೇಳುವಂಥದ್ದು. ಇನ್ನೂ ಬಹಳ ದೊಡ್ಡದಾದಂಥ ಒಂದು ಮಾತನ್ನು ಹೇಳಿದರು. BJP ಅಂತ ಹೇಳಿದರೆ ಭಿಕ್ಷುಕರ ಜನತಾ ಪಾರ್ಟಿ. ಇದನ್ನು ಬಹಳ ಕಡಾಖಂಡಿತವಾಗಿ ನಾನು ಖಂಡಿಸ್ತೇನೆ. ಯಾಕಂದರೆ ಇಷ್ಟು ಕೀಳುಮಟ್ಟದ ಮಾತನ್ನು ಮಾತನಾಡುವಂಥದ್ದು ನಿಮಗೆ ಶೋಭೆ ಅಲ್ಲ. ನಾವೆಲ್ಲ ಖಂಡಿತ ನಾವೆಲ್ಲ ಭಿಕ್ಷುಕರೇ. ಭಾರತೀಯ ಜನತಾ ಪಾರ್ಟಿ ಇದು ನಮಗೆ ಒಬ್ಬನಿಗೆ ಹೇಳಿದಂಥ ಇದ್ದಂಥ ಎಲ್ಲ ಕಾರ್ಯಕರ್ತರಿಗೆ ಹೇಳಿರುವಂಥದ್ದು, ನಮ್ಮ ಮತದಾರರಿಗೆ ಹೇಳಿರುವಂಥ ಅಂಶ ಇದು. ಯಾಕೆಂದರೆ ಭಾರತೀಯ ಜನತಾ ಪಾರ್ಟಿ ಭಿಕ್ಷುಕರ ಜನತಾ ಪಾರ್ಟಿ ಅಂತ. ಖಂಡಿತ ನಾವು ಭಿಕ್ಷೆ ಬೇಡಿದ್ದೇವೆ, ಜನತೆಯ ಜೊತೆಗೆ ಹೋಗಿ ಮತದ ಭಿಕ್ಷೆಯನ್ನು ಕೇಳಿದ್ದೇವೆ. ಮತದ ಭಿಕ್ಷೆಯನ್ನು ಓಟು ಕೊಡಿ ಅಂತೇಳಿ ಭಿಕ್ಷೆಯನ್ನು ಕೇಳಿದ್ದೇವೆ. ಇಡೀ ನ್ಯಾಷನಲ್ ಚುನಾವಣೆಯಲ್ಲಿ ಭಿಕ್ಷೆಯನ್ನು ಕೇಳಿ ದೊಡ್ಡ ಸಂಖ್ಯೆಯಲ್ಲಿ ಸಂಸದರಾಗಿದ್ದಾರೆ. ರಾಜ್ಯ ಸರ್ಕಾರದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಶಾಸಕರಾಗಿದ್ದಾರೆ. ಬೆಳ್ತಂಗಡಿ ತಾಲೂಕಿನಲ್ಲಿ 517 ಪಂಚಾಯತ್ ಪ್ರತಿನಿಧಿಗಳು ಏನೋ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತಿದ್ದಾರೆ, ಅವರು ಕೂಡ ಮತಭಿಕ್ಷೆಯನ್ನು ಕೇಳಿ ಇವತ್ತು ಪ್ರತಿನಿಧಿಗಳಾಗಿದ್ದಾರೆ. ಹಾಗಾಗಿ ಇಷ್ಟು ಕೀಳು ಮಟ್ಟದ್ದವು ಮಾತಾಡಬಾರ್ದು. ಯಾಕೆಂದರೆ ಹಿಂದಿನ ದಿನಗಳಲ್ಲಿ ಭಾರತ ಅಂತೇಳಿದರೆ ಭಿಕ್ಷುಕರ ನಾಡು, ಹಾವಾಡಿಗರ ನಾಡು ಅಂತ ಈ ದೇಶವನ್ನು ಕರಿತಿದ್ರಂತೆ. ಹಾಗಾಗಿ ನಮಗೆ ತೃಪ್ತಿ ಇದೆ. ಯಾಕೆಂದರೆ ಭಾರತ ಭಿಕ್ಷುಕರು ಅಂತ ಹೇಳಿದರೆ ನಾವು ಇಲ್ಲಿಯ ರಾಷ್ಟ್ರೀಯತೆಯನ್ನು ಮತ್ತು ಈ ಮಣ್ಣಿನಲ್ಲಿ ಇರುವ ಪಕ್ಷ, ನಾವು ಅದನ್ನು ಒಪ್ಪಿಕೊಳ್ಳುತ್ತೇವೆ. ಯಾವುದೋ ವಿದೇಶಿಯವರಿಂದ ಸ್ಥಾಪನೆ ಆದಂಥ ಪಕ್ಷ ನಮ್ಮದಲ್ಲ. ನರೇಂದ್ರ ಮೋದಿಯವರಿಗೆ ಬಹಳ ದೊಡ್ಡ ಆರೋಪವನ್ನು ಮಾಡಿದರು. ಮೋದಿಯವರೇ, ಒಂದು ವಿಚಾರವನ್ನು ತಿಳ್ಕೊಳ್ಳಿ, ಒಂದು ಬಾಂಗ್ಲಾದೇಶದಲ್ಲಿ ಹಾಸಿಗೆ ದಿಂಬು ಹಿಡಿದುಕೊಂಡು ಹೋದಾಗೆ ಆ ಪ್ರಸಂಗ ನಿಮಗೂ ಕೂಡ ಅತಿ ಶೀಘ್ರದಲ್ಲಿ ಬರಲಿದೆ ಅಂತ ಹೇಳುವಂಥದ್ದು. ಈ ಶಬ್ದದ ಬಗ್ಗೆ, ಈ ವಾಕ್ಯದ ಬಗ್ಗೆ ನಾವೆಲ್ಲ ಜನರು ಯೋಚನೆ ಮಾಡಬೇಕು. ಇದು ಒಬ್ಬ ದಂಗೆಕೋರರು ಹೇಳುವಂತಹ ಮಾತು, ಸಮಾಜವನ್ನು ವಿಚಲಿತ ಮಾಡುವಂತಹ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂತಹ ಶಬ್ದದ ಹಿನ್ನೆಲೆ ಇರುವಂತಹ ಮಾತು. ಈ ಮಾತನ್ನು ಒಬ್ಬರು ಹೇಳ್ತಾರೆ ಅಂತೇಳಿದರೆ ಇದರ ಬಗ್ಗೆ ಬಹಳ ಗಂಭೀರವಾದಂಥ ಆರೋಪನ ನಾವು ಮಾಡ್ತಾ ಇದ್ದೇವೆ. ಯಾಕಂದರೆ ಈ ರೀತಿಯ ಶಬ್ದಗಳು ನಿಮ್ಮದೇನೋ ಸಂಚುಕಾರ ಇದೆ, ಈ ದೇಶದ ಶಾಂತಿಯನ್ನು ಕದಡುವಂತಹ ಸಂಚನ್ನು ಬೆಳ್ತಂಗಡಿಯಿಂದ ನೀವು ಪ್ರಾರಂಭ ಮಾಡ್ತೀರಿ ಅಂತ ಹೇಳುವಂಥ ಮಾತಿನ ಹಿನ್ನೆಲೆಯಲ್ಲಿ ಈ ಶಬ್ದವನ್ನು ಹೇಳಿದ್ದೀರಿ. ಹಾಗಾಗಿ ಅದನ್ನು ಇದರ ಬಗ್ಗೆ ಕೂಡ ನಾವು ಕಾನೂನು ಹೋರಾಟದಲ್ಲಿಯೂ ಕೂಡ ಯೋಚನೆಯನ್ನು ಪಕ್ಷದ ಕಡೆಯಿಂದ ಮಾಡ್ತಾ ಇದ್ದೇವೆ. ದಂಗೆಯನ್ನು ಎಬ್ಬಿಸುವಂಥ ವಿಚಾರ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಬಾಂಗ್ಲಾದಲ್ಲಿ ಏನು ಹಾಸಿಗೆ ದಿಂಬು ಹೇಳ್ತೀರಿ, ನೀವು ಕೂಡ ಬ್ಯಾಂಗ್ಳೂರಿಂದ ಬಂದದ್ದು ಹಾಸಿಗೆ ದಿಂಬನ್ನು ಹಿಡ್ಕೊಂಡು ಇಲ್ಲಿಯ ಜನತೆ ಇನ್ನು ನಿಮ್ಮನ್ನು ಆಯ್ಕೆ ಮಾಡುತ್ತಿದ್ರೆ ನೀವು ಹಾಸಿಗೆ ದಿಂಬನ್ನು ಇಟ್ಕೊಂಡು ಬ್ಯಾಂಗ್ಳೂರಿಗೆ ಹೋಗ್ತೀರಿ. ಇದು ಹಾಸಿಗೆ ದಿಂಬು ಅಂತ ಹೇಳುವಂಥದ್ದು ಅಷ್ಟು ಬಾಲಿಶವಾದಂಥ ಮಾತು ಹೇಳಬಾರ್ದು. ಅದೇ ರೀತಿ ಯಾಕೆಂದರೆ ಇವರು ಹೇಳಿದ್ದು ತಪ್ಪಲ್ಲ, ಇವರ ಸಂಸದರು ಒಬ್ಬ ವಿಭಜನೆ ಆಗಬೇಕು, ನಮಗೆ ಸರಿಯಾದ್ದು ಸಿಗದಿದ್ದರೆ ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳುವಂಥ ಮಾತು ಹೇಳ್ತಾರೆ. ಅಥವಾ ಇವರದೇ ಹೇಳಿಕೆಯ ಪ್ರಕಾರ ರಕ್ಷಿತ್ ಶಿವರಾಮ್ ಹೇಳಿದಂತೆ ಸೂಟ್ ಕೇಸ್ ಇಲ್ಲದೆ ಆದಂಥ ವಿಧಾನ ಪರಿಷತ್ ಸದಸ್ಯರು ನಿನ್ನೆ ಬಹಳ ಹಗುರವಾಗಿ ಈ ಮಾತುಗಳನ್ನೆಲ್ಲ ಮಾತಾಡಿದ್ದಾರೆ. ಹಾಗಾಗಿ ಈ ಹಿನ್ನೆಲೆ ಈ ರೀತಿ ಒಂದು ಸಮಾಜದ ಶಾಂತಿ ಸ್ವಾಸ್ಥತೆ ಇವರಿಗೆ ಬೇಕಾಗಿಲ್ಲ. ಇದೆಲ್ಲವನ್ನು ಖಂಡಿಸುತ್ತಾ ನಮ್ಮ ಶಾಸಕರು 2013ರಿಂದ 2018ರವರೆಗೆ ಸಾಮಾಜಿಕ ಕಾರ್ಯ, ದೇವಸ್ಥಾನಗಳ ಬ್ರಹ್ಮಕಲಶ ಜೀರ್ಣೋದ್ಧಾರ, ಈ ಎಲ್ಲ ಕಾರ್ಯದ ಮೂಲಕ ಜನರ ಮನೆ ಮನೆಗೆ ಮಾತಾಗಿ ಭರವಸೆಯನ್ನು ಕೊಟ್ಟು ಮತಯಾಚನೆಯನ್ನು ಪಡೆದು ಅವರು ಶಾಸಕರಾದವರು. ಅವರ ಆ 5 ವರ್ಷದ ಅಭಿವೃದ್ಧಿಯನ್ನು ನೋಡಿದಂತಹ ಜನತೆ ಮತ್ತೊಮ್ಮೆ 2018 ಇವರನ್ನು ಶಾಸಕರನ್ನಾಗಿ ಆಯ್ಕೆ ಮಾಡ್ತಾರೆ. ಅಲ್ಲಿಯೂ ಮತಯಾಚನೆಯನ್ನು ಜನರು ಯಾಕೆ ಮತವನ್ನು ಕೊಟ್ಟಿದ್ದಾರೆ ಅಂತೇಳಿದರೆ, ಇವರು ಮಾಡಿದಂಥ ಅಭಿವೃದ್ಧಿ ಕಾರ್ಯ ಇರ್ಬೋದು, ಅಥವಾ ಇವರ ಕಾಳಜಿ ಇರ್ಬೋದು, ಸಾಮಾಜಿಕ ಕಳಕಳಿ ಇರ್ಬೋದು, ಧರ್ಮ ದೇವರುಗಳ ಬಗ್ಗೆ ನಂಬಿಕೆ ಇರ್ಬೋದು, ಇದೆಲ್ಲರ ಪರಿಣಾಮವಾಗಿ ಜನತೆ ಮತ್ತೊಮ್ಮೆ ಅವಕಾಶ ಕೊಟ್ಟಿದೆ. ಹಾಗಾಗಿ ರಕ್ಷಿತ್ ಶಿವರಾಮ್ ಅವರೇ, ಕೇವಲ ಕತೆಗಾರನಾಗಿ, ಯಾಕಂದರೆ ಬೆಳ್ತಂಗಡಿಯಲ್ಲಿ ಕಥೆಯನ್ನು ಹೇಳುವ ಮೂಲಕ ನೀವು ಏನೋ ಒಂದು ದೊಡ್ಡದನ್ನು ಸಾಧಿಸ್ಬೋದು ಅಂತ ಹೇಳುವಂಥ ಪ್ರಯತ್ನಕ್ಕೆ ಇಳಿಬೇಡಿ. ನಿಮಗೂ ಅವಕಾಶ ಇದೆ. ಸಾಮಾಜಿಕ ಕಾರ್ಯ, ಸಮಾಜದ ಕಾಳಜಿಯ ಜೊತೆಗೆ ಇಲ್ಲಿಯೂ ಬಂದು ಸಮಾಜದ ಕಾರ್ಯವನ್ನು ಮಾಡಿ, ಕೆಲಸವನ್ನು ಮಾಡಿ. ನಿಮಗೂ ದೇವರ ಅನುಗ್ರಹ ಇದ್ದರೆ, ಮತದಾರರ ಒಲವಿದ್ದರೆ ನಿಮಗೂ ಮುಂದೆ ಏನಾದರೂ ಅವಕಾಶಗಳಾಗ್ಬೋದು. ಅದು ಬಿಟ್ಟು ಈ ರೀತಿಯ ಸಣ್ಣ ಮಟ್ಟದ ಹೇಳಿಕೆಯನ್ನು ಹೇಳುವಂಥದ್ದು ಸರಿಯಲ್ಲ. ಮತ್ತು ದ್ವೇಷ ರಾಜಕಾರಣವನ್ನು ಬಿಡಿ. ಎಷ್ಟು ಅನುದಾನ ತಂದಿದ್ದಾರೆ ಅಂತ ಹೇಳುವಂಥದ್ದು ಕಣ್ಣ ಮುಂದೆ ಇದೆ. ನೀವೆಲ್ಲ ಮಾಧ್ಯಮ ಬಂಧುಗಳು, ಯಾಕಂದರೆ ಇಡೀ 81 ಗ್ರಾಮದ ಅಭಿವೃದ್ಧಿಯ ನಿಟ್ಟಿನಲ್ಲಿ ಸದಾ ಚಿಂತನೆಯನ್ನು ಮಾಡಿ ನೀವು ನಿಮ್ಮ ಬರವಣಿಗೆಯಲ್ಲಿ ನಿಮ್ಮ ನಿಮ್ಮ ಪತ್ರಿಕೆಗಳಲ್ಲಿ ಹಾಕುವರು. ಆ ಹಾಕುವಂಥ ಸಂದರ್ಭದಲ್ಲಿ ಕಳೆದ 6-7 ವರ್ಷದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಆಗಿರುವಂತಹ ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಅಥವಾ ಒಳ್ಳೆ ಒಳ್ಳೆಯ ಸುಸಜ್ಜಿತವಾದಂಥ ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ ಇರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳ ಬಗ್ಗೆ ಒಂದು ಅದ್ಭುತವಾದಂಥ ಕಲ್ಪನೆಯನ್ನು ಇಟ್ಟುಕೊಂಡಂಥ ಶಾಸಕರು ಮಾಡಿದಂಥ ಕಾರ್ಯದ ಬಗ್ಗೆ ಇವತ್ತು ಹೇಳ್ತಾರೆ. ಹಾಗಾಗಿ ಇದೆಲ್ಲ ಹುರುಳಿಲ್ಲದ್ದು. ಶಾಸಕರು ಏನೋ ಅನುದಾನ ತಂದು ಕೆಲಸ ಮಾಡಿದ್ದಾರೆ, ಇದು ಜನಗಳಿಗೆ ಗೊತ್ತಿದೆ. ಇನ್ನು ಸಣ್ಣ ಮಕ್ಕಳು ಕೂಡ ಎಷ್ಟು ಅನುದಾನ ತಂದಿದ್ದಾರೆ ಅಂತ ಹೇಳುವಂಥದ್ದನ್ನು ಕೇಳಿದರೆ 3,500 ಕೋಟಿ ಅಂತ ಹೇಳುವಂಥದ್ದು ಹೇಳ್ತಾರೆ. ಅಂದರೆ ಅಷ್ಟು ಜನಜನಿತವಾದಂತಹ ಈ ಅನುದಾನ ಮಕ್ಕಳ ಬಾಯಿಯಲ್ಲಿಯೂ ಬರುವ ಹಾಗೆ ಆಗಿದೆ. ಪ್ರಸ್ತುತ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಬಗ್ಗೆ ಮಾತನಾಡುವಂಥ AICCಯ ಪ್ರಧಾನ ಕಾರ್ಯದರ್ಶಿಯವರು ಇಲ್ಲಿಯ ಗ್ರಾಮೀಣ ರಸ್ತೆಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ನಿಮ್ಮದೇ ಸರ್ಕಾರ. ಶಾಲೆಗಳ ಬಗ್ಗೆ ಗಮನ ಹರಿಸಬೇಕು, ನಿಮ್ಮದೇ ಸರ್ಕಾರ. ಎಷ್ಟು ಅವಾಂತರಗಳಲ್ಲಿ ಈ ಅನುದಾನಗಳಿಲ್ಲದೆ ಸಮಸ್ಯೆ ಆಗ್ತಾಯಿದೆ ಅಂತ ಹೇಳುವಂಥದ್ದು ನಿಮ್ಮ ಗಮನಕ್ಕೆ ಬಂದರೆ ಈ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡಬೇಕು. ಸದ್ಯದ 1 ವರ್ಷ 3 ತಿಂಗಳಲ್ಲಿ ಯಾವುದೇ ಅನುದಾನ ರಾಜ್ಯ ಸರ್ಕಾರದಿಂದ ಬಂದಿರುವುದಿಲ್ಲ. ಹಾಗಿರುವಾಗ ಇದರ ಬಗ್ಗೆ ಜನಾಂದೋಲನ ನಡೆಸಬೇಕು. ನಮ್ಮ ತಾಲೂಕಿಗೆ ದೊಡ್ಡ ಮಟ್ಟದ ಅನುದಾನಗಳು ಬರಬೇಕು, ಸಾಮಾಜಿಕ ಕಾರ್ಯಗಳು ಆಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಾಗಬೇಕು. ರಾಜ್ಯ ಹೆದ್ದಾರಿಗಳು ಸಂಪೂರ್ಣ ಹೊಂಡಮಯ ಆಗಿದೆ. ಮಳೆಯಿಂದ ಹಾನಿಗೊಂಡಂಥ ರಸ್ತೆಗಳು, ಸೇತುವೆಗಳು, ಸಂಪರ್ಕ ಕಡಿದುಕೊಂಡಂಥ ಪ್ರದೇಶಗಳು ಕೂಡ ಇದೆ. ಇದಕ್ಕೆ ರಾಜ್ಯ ಸರ್ಕಾರ ಕೊಡಬೇಕಾದಂಥ ಅನುದಾನ. ಹಲವಾರು ಮನೆಗಳು ಬರೆ ಜರಿದು ಮನೆಯ ವಾಸ್ತವ್ಯಕ್ಕೆ ಕಷ್ಟ ಆಗಿದೆ. ಆದರೆ ಯಾವುದೇ ಅನುದಾನಗಳಿಲ್ಲ, ಯಾವುದೇ ಸಂತ್ರಸ್ತರಿಗೆ ಯಾವುದೇ ಫಂಡ್ ಅಥವಾ ನಿಧಿಗಳು ಇಲ್ಲ. ಇದನ್ನು ಕೊಟ್ಟರೆ ಅದು ಬಹಳ ಪೂರಕವಾಗ್ತದೆ, ಜನಮಾನಸಕ್ಕೆ ಉಪಯೋಗ ಆಗ್ತದೆ ಅಂತ ಹೇಳುವಂಥ ಅಂಶಗಳು. ಹಾಗೆ ಅಷ್ಟು ವಿಚಾರಗಳು.
ಲ್ಯಾಂಡ್ ಅಕ್ವಿಸಿಷನ್ನ ಬಗ್ಗೆ ಭಾಳ ಪರಿಣತರು, ಯಾಕಂದರೆ ನೀವು ಅಗ್ರಿಮೆಂಟ್ನಲ್ಲೆಲ್ಲ ಓದಿದ್ದೀರಿ. ಇದರಲ್ಲಿ 3 small a, 3 big A, ಆಮೇಲೆ 3 ಕ್ಯಾಪಿಟಲ್ D, 4D ಅಂತ ಹೇಳುವಂಥ ಬೇರೆ ಬೇರೆ ಹಂತಗಳಿದೆ. RDPRನಲ್ಲಿ ಇದೆ. ಪ್ರಾಥಮಿಕವಾಗಿ ಏನಾಗ್ತದೆ, ಅದರ ನಂತರ ಯಾವ ಹಂತಕ್ಕಾಗ್ತದೆ, ರಾಜ್ಯ ಸರ್ಕಾರ ಏನು ಮಾಡಬೇಕು, ಈ ಎಲ್ಲ ಪ್ರಕ್ರಿಯೆಗಳು ಆಗಬೇಕಾದಂಥದ್ದು ರಾಜ್ಯ ಸರ್ಕಾರ. ಹಾಗಾಗಿ ಇದರ ಬಗ್ಗೆ ತಾವು ಆದಷ್ಟು ಬೇಗ ತಮ್ಮ ಕಾರ್ಯವೈಖರಿಯನ್ನು ಆ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಬೇಕು. ಸುಮ್ಮನೆ ಈ ಒಂದು ರಸ್ತೆಗೆ 5 ವರ್ಷ ಆಗ್ತದೆ ಹೇಳಿದ್ದಾರೆ, ದಿನಕ್ಕೆ 35 ಕಿಲೋಮೀಟ್ರ್ ಆಗ್ತದೆ, ಭಾಳ ಬಾಲಿಶವಾದಂಥ ಮಾತು. 35 ಕಿಲೋಮೀಟರ್ ಒಂದೇ ಸೆಟಪ್ಪಲ್ಲಿ ಒಂದೇ ಸ್ಟ್ರೆಚ್ಚಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಯಾವುದೇ ಕಾಮಗಾರಿಗಳಿದ್ದರೂ ಸರಕಾರಿ ಭೂಮಿ ಮತ್ತು ಅರಣ್ಯ ಭೂಮಿ ಇದ್ದರೆ ಅದನ್ನು ಸರ್ಕಾರದ ಸುಪರ್ದಿಗೆ ತಗೊಂಡು ಅಲ್ಲಿ ಕಾಮಗಾರಿಗಳನ್ನು ಪ್ರಾರಂಭ ಮಾಡೋದು ಮತ್ತು ಪ್ರೈವೇಟ್ ಲ್ಯಾಂಡನ್ನು ನಿಧಾನ ಹಂತವಾಗಿ ಅವರಿಗೆ ನೋಟಿಸ್ ಮಾಡುವ ಮೂಲಕ, ಅವರ ಒಪ್ಪಿಗೆ ತಗೊಳ್ಳುವಂಥ ಮೂಲಕ ಅವರಿಗೆ ಏನು ಸಿಗಬೇಕು, ಅವರಿಗೆ ಅದರ ಪರಿಣಾಮವಾಗಿ ಏನು ಮೊಬಲಗು ಸಿಗಬೇಕು ಅದೆಲ್ಲ ಕೊಡಿಸುವಂಥ ನಿಟ್ಟಿನಲ್ಲಿ ಪ್ರಕ್ರಿಯೆಗಳಿದೆ. ಒಂದೇ ದಿವಸದಲ್ಲಿ ಒಂದೇ ಇದರಲ್ಲಿ 35 ಕಿಲೋಮೀಟ್ರ್ ಆಗ್ತದೆ ಅಂತ ಹೇಳುವಂಥ ಮಾತು ಮೋದಿಜಿಯವರು ಮಾಡಿದರು ಅಂತೇಳಿ ಭಾಳ ಹಗುರವಾಗಿ ನಿನ್ನೆ ಮಾತಾಡಿದರು. ಹಾಗಾಗಿ ಇವರೊಬ್ಬರು ವಕೀಲರು, ಭಾಳಷ್ಟು ಗೊತ್ತಿದ್ದವರು ಅಂತೇಳಿ ಹೇಳ್ಕೊಳ್ತಾ ಇದ್ದಾರೆ. ಅವರು ಈ ರೀತಿ ಮಾತಾಡೋದು ಶೋಭೆ ಅಲ್ಲ. ಇನ್ನು ನನಗೆ ಕಾಣೋದು ಇವರು ಎಲ್ಲಿ ವಿರೋಧ ಪಕ್ಷ ಆಗ್ತಾರೆ, ಎಲ್ಲಿ ಆಡಳಿತ ಪಕ್ಷ ಆಗ್ತಾರೆ, ಏನು ಅಂತ ಹೇಳುವಂಥದ್ದು ಗೊತ್ತಾಗೋದಿಲ್ಲ. ಬೆಳ್ತಂಗಡಿಗೆ ಬಂದ ಕೂಡಲೇ ವಿರೋಧ ಪಕ್ಷ, ರಾಜ್ಯ ಸರ್ಕಾರದಲ್ಲಿ ಆಡಳಿತ ಪಕ್ಷ, ಆಡಳಿತ ಪಕ್ಷದ ಹಿಡಿತವನ್ನು ಇವರಿಗೆ ತೋರಿಸಲಿಕ್ಕೆ ತುಂಬ ಅವಕಾಶಗಳಿದೆ, ಅದು ಯಾವುದನ್ನೂ ತೋರಿಸುವುದಿಲ್ಲ. ಸುಮ್ಮನೆ ಏನೋ ಒಂದು ಕಾಗಕ್ಕ ಗೂಬಕ್ಕ ಕತೆಗಳ ಮೂಲಕ ಜನಗಳ ಮನಸ್ಸನ್ನು ವಿಚಲಿತ ಮಾಡ್ತಾ ಇದ್ದಾರೆ. ಇನ್ನು ಚೌಕಿದಾರ್ ಚೋರ್ ಹೇ ಅಂತ ಹೇಳುವಂಥ ಮಾತನ್ನು ನಿನ್ನೆ ಪುನಃ ಹೇಳಿದರು. ಅದು ಹೇಳಿದ ವ್ಯಕ್ತಿಗಳು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಅವರಿಗೆ ಏನೇನಾಗಿದೆ ಅಂತ ಹೇಳುವಂಥದ್ದು ನಮಗೆ ಗೊತ್ತಿದೆ. ಬೇಲ್ನಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಹೇಳುವಂಥದ್ದು ಕೂಡ ಗೊತ್ತಿದೆ. ಹಾಗಾಗಿ ಪುನಃ ಅದನ್ನು ಹೇಳುವಂಥ ಮಾತು ಹೇಳಬಾರ್ದು. ಯಾಕಂದರೆ AICCಯ ಪ್ರಧಾನ ಕಾರ್ಯದರ್ಶಿ ಆದಂಥ ನಿಮಗೆ ಯಾವ ನೈತಿಕ ಹಕ್ಕು ಇಲ್ಲ. ಯಾಕಂದರೆ ರಾಷ್ಟ್ರೀಯ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ನಿಮ್ಮ ಜನಪ್ರತಿನಿಧಿಗಳಿರ್ಬೋದು, ನಿಮ್ಮ ಸರ್ಕಾರ ಕ್ಲೀನ್ ಹ್ಯಾಂಡ್ ಇಲ್ಲ, ಅಥವಾ ನಿಮಗೆ ಭ್ರಷ್ಟಾಚಾರದ ಬಗ್ಗೆ ನೀವು ಏನು ಹೇಳ್ತೀರಿ, ನಿಮಗೆ ನೈತಿಕತೆ ಇಲ್ಲ. ಹಾಗಾಗಿ ಆ ಮಾತನ್ನು ಹೇಳಬಾರ್ದು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.